ನಮಸ್ಕಾರ ಸ್ನೇಹಿತರೆ, ಒಂದು ಮಗು ಹುಟ್ಟಿದಾಗ ಮನೆಯಲ್ಲಿ ಸಂಭ್ರಮ ಇರಬೇಕು. ಆದರೆ ಆಕಾಶವೇ ಕತ್ತಲಾದರೆ, ಪ್ರಕೃತಿಯೇ ಅಶಾಂತಗೊಂಡ್ರೆ, ಮಗು ಅಳುವ ಬದಲು ರಾಕ್ಷಸನಂತೆ ಗರ್ಜನೆ ಮಾಡಿದರೆ ಅದು ಸಾಮಾನ್ಯ ಜನನವಲ್ಲ. ಮಹಾಭಾರತದ ಇತಿಹಾಸದಲ್ಲಿ ಒಂದು ಜನನ ಪೂರ್ಣ ವಂಶದ ಭವಿಷ್ಯವನ್ನೇ ಬದಲಾವಣೆ ಮಾಡುತ್ತೆ. ಆ ಜನನ ಬೇರೆ ಯಾರ್ದು ಅಲ್ಲ, ಆ ಜನನ ದುರ್ಯೋಧನನ ಜನನ. ಅವನು ಕೇವಲ ಕುರುವಂಶದ ಮೊದಲ ಪುತ್ರನಲ್ಲ, ಅವನು ಅಧರ್ಮದ ಪ್ರತೀಕ, ಅಸೂಯೆಯ ಫಲ, ಮಹಾಯುದ್ಧದ ಬೀಜ. ಈ ಒಂದು ಕಥೆಯು ಕೇವಲ ಕಥೆಯಲ್ಲ, ಒಬ್ಬ ದುಷ್ಟನ ಹುಟ್ಟಿನ ಕಥೆಯಲ್ಲ. ಅದು ತಪ್ಪಾದ ನಿರ್ಧಾರಗಳು, ಕುರುಡಾದ ಪ್ರೀತಿ ಹಾಗೂ ಧರ್ಮವನ್ನ ಕಡೆಗಣಿಸಿದ ಪರಿಣಾಮದ ಕಥೆಯನ್ನ ನಾನು ನಿಮಗೆ ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡ್ತೇನೆ. ಹಾಗಿದ್ರೆ ತಡ ಮಾಡೋದು ಬೇಡ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ದುರ್ಯೋಧನ ಹೇಗೆ ಜನಿಸಿದ ಎಂಬ ಪ್ರಶ್ನೆ ನಮ್ಮ ಕಣ್ಮುಂದೆ ಬಂದಾಗ ದುರ್ಯೋಧನನ ಜನನದ ಕತೆ ನಾವು ತಿಳಿಲೇಬೇಕು. ಅದು ಹಸ್ತಿನಾಪುರದ ರಾಜ ವಿಚಿತ್ರ ವೀರ್ಯನ ಮರಣದ ನಂತರ ವಂಶ ಮುಂದುವರೆಸಲು ವ್ಯಾಸ ಮಹರ್ಷಿಯ ಮೂಲಕ ನಿಯೋಗ ಪದ್ಧತಿಯಲ್ಲಿ ಧೃತರಾಷ್ಟ್ರ ಮತ್ತು ಗಾಂಧಾರಿ ಸಂಯೋಗ ನಡೆಯಿತು. ಗಾಂಧಾರಿ ದೀರ್ಘಕಾಲ ಗರ್ಭಿಣಿಯಾಗಿದ್ಲು. 2 ವರ್ಷಗಳ ಕಾಲ ಗರ್ಭವನ್ನ ಉಳಿದರೂ ಮಗು ಹುಟ್ಟಲಿಲ್ಲ. ಇದೇ ಸಮಯದಲ್ಲಿ ಇತ್ತ ಕುಂತಿಗೆ ಪಾಂಡವರು ಜನಿಸಿದರು. ಗಾಂಧಾರಿಗೆ ಅಸೂಯೆ, ನೋವು ಮತ್ತು ಆತಂಕ ಉಂಟಾಯಿತು. ಆಕಸ್ಮಿಕವಾಗಿ ಕೋಪ ಮತ್ತು ನಿರಾಶೆಯಿಂದ ಗಾಂಧಾರಿ ತನ್ನ ಹೊಟ್ಟೆಗೆ ಬಲವಾಗಿ ತನ್ನ ಕೈಗಳಿಂದ ಹೊಡೆದುಕೊಳ್ಳುತ್ತಾಳೆ. ಒಂದು ರೀತಿಯ ಕೋಪದಿಂದ ಅವಳು ಮುಂದಿನ ಪಟ್ಟಾಭಿಷೇಕ ತನ್ನ ಮಕ್ಕಳಿಗೆ ಆಗೋದಿಲ್ಲ, ಕುಂತಿಯ ಪುತ್ರರಿಗೆ ಆಗುತ್ತೆ ಅನ್ನೋ ಒಂದು ಅಸೂಯೆಯಿಂದ ತನ್ನ ಕೈಯಿಂದ ಜೋರಾಗಿ ತನ್ನ ಹೊಟ್ಟೆಗೆ ಗಾಂಧಾರಿ ಹೊಡೆದುಕೊಂಡಾಗ ಒಂದು ಮಾಂಸದ ದೊಡ್ಡ ಗುಂಡೆ ಹೊರಬರುತ್ತೆ. ನಾವು ಮಾಂಸದ ಪಿಂಡ ಅಂತ ಹೇಳ್ತೇವೆ, ಅದು ಹೊರಗೆ ಬರುತ್ತೆ. ಗಾಂಧಾರಿಯ ದುಃಖದಲ್ಲಿ ಮುಳುಗಿದ್ಲು. ಆಗ ವ್ಯಾಸ ಮಹರ್ಷಿಗಳು ಆಗಮನ ಮಾಡ್ತಾರೆ. ವ್ಯಾಸ ಮಹರ್ಷಿಗಳು ಆಗಮನ ಮಾಡಿ ಹೇಳ್ತಾರೆ, ಈ ಮಾಂಸದ ಪಿಂಡದಿಂದ ನಿನ್ನ ಮಕ್ಕಳ ಜನನ ಮಾಡಲು ಸಾಧ್ಯವಿದೆ ಅಂತ ತಿಳಿಸ್ತಾರೆ. ವ್ಯಾಸರ ತಪಸ್ಸು ಮತ್ತು ಕುಂಭ ಜನನ. ವ್ಯಾಸರು ಆ ಮಾಂಸಗಳನ್ನು, ಅಂದರೆ ಆ ಪಿಂಡಗಳನ್ನು 101 ಭಾಗಗಳಾಗಿ ವಿಭಾಗ ಮಾಡ್ತಾರೆ. 100 ಭಾಗಗಳು ಗಾಂಧಾರಿಯ ಪುತ್ರರು, ಒಂದು ಭಾಗ ಪುತ್ರಿ ದುಶಲಾಳಾಗಿ ಭಾಗಗಳಾಗ್ತವೆ.
ಘೃತ ತುಂಬಿದ ಕುಂಭಗಳಲ್ಲಿ ಇಟ್ಟು ಗುಪ್ತ ಸ್ಥಳದಲ್ಲಿ ಅವುಗಳನ್ನು ಉಳಿಸ್ತಾರೆ. ಕೆಲವು ಕಾಲದ ನಂತರ ಅದರಲ್ಲಿ ಪುತ್ರರು ಹುಟ್ಟೋದಕ್ಕೆ ಪ್ರಾರಂಭ ಆಗ್ತಾರೆ. ಮಕ್ಕಳು ಅದರಲ್ಲಿ ಜನಿಸೋದಕ್ಕೆ ಪ್ರಾರಂಭ ಆಗ್ತಾರೆ. ಮೊದಲ ಕುಂಭದಲ್ಲಿ ಹೊರ ಬಂದವನೇ ದುರ್ಯೋಧನ. ಅವನ ಹುಟ್ಟಿನ ಕ್ಷಣ ಸಾಮಾನ್ಯವಾಗಿರಲಿಲ್ಲ. ದುರ್ಯೋಧನನ ಜನನದ ಸಮಯ ಅಪಶಕುನಗಳು ಕೂಡ ಅಷ್ಟೇ ಇದ್ವು. ಮಹಾಭಾರತದ ಪ್ರಕಾರ ದುರ್ಯೋಧನನ ಜನನ ಸಮಯದಲ್ಲಿ ಭಯಾನಕ ಅಪಶಕುನಗಳು ಸಂಭವಿಸ್ತವೆ. ಪ್ರಕೃತಿ ಅಶಾಂತವಾಗುತ್ತೆ. ಭೀಕರ ಗಾಳಿ ಹಾಗೂ ಆಕಾಶದಲ್ಲಿ ಗುಡುಗು ಮಿಂಚು, ಭೂಮಿ ಕಂಪಿಸಿದಂತಾಯಿತು. ಜನರೆಲ್ಲ ಕಂಗಾಲಾಗಿ ಹೋಗ್ಬಿಟ್ರು. ಯಾರ ಜನನ ಅಂತ ಅವ್ರಿಗೆ ಗೊತ್ತಿಲ್ಲ. ಆದರೆ ಈ ರೀತಿ ಪ್ರಕೃತಿ ಯಾಕೆ ಪರಿಣಾಮ ಬೀರ್ತಾ ಇದೆ ಅಂತ ಜನರು ಗಾಬರಿಯಿಂದ ಇರ್ತಾರೆ. ಇತ್ತ ಪ್ರಾಣಿಗಳು ಅಶುಭ ವರ್ತನೆ ಮಾಡ್ತಾವೆ. ನಿರಂತರವಾಗಿ ನಾಯಿಗಳು ಅಳಲು ಪ್ರಾರಂಭ ಮಾಡ್ತಾವೆ. ನಾಯಿಗಳು ಅಳುವ ಶಬ್ದ ಕಡಿಮೆನೇ ಆಗೋದಿಲ್ಲ. ಇತ್ತ ಗಿಡಗಳು ಹಾಗೂ ಗಿಡಗುಳ್ಳಿಗಳು ವಿಚಿತ್ರವಾಗಿ ಕೂಗುವುದಕ್ಕೆ ಪ್ರಾರಂಭ ಮಾಡ್ತಾವೆ. ಹಕ್ಕಿಗಳ ಧ್ವನಿ ಸಾಮಾನ್ಯ ದಿನದಂತೆ ಆ ದಿನ ಇರೋದಿಲ್ಲ. ಒಂಥರ ವಿಚಿತ್ರವಾಗಿ ಆಕಾಶದಲ್ಲಿ ಹಕ್ಕಿಗಳು ಕೂಗೋದಕ್ಕೆ ಪ್ರಾರಂಭ ಮಾಡ್ತವೆ. ಇನ್ನು ರಾತ್ರಿಯಲ್ಲಿ ಅಪಶಕನಗಳು ಹಗಲು ರಾತ್ರಿ ಗೊಂದಲದಂತೆ ಭಾಸವಾಗುತ್ತೆ. ಕತ್ತಲೆಯ ವಾತಾವರಣ, ಅದು ಸಾಮಾನ್ಯ ಕತ್ತಲೆ ಆಗಿರೋದಿಲ್ಲ. ಒಂದು ರೀತಿಯ ವಿಚಿತ್ರ ಕತ್ತಲೆ. ಆ ದಿನ ದುರ್ಯೋಧನನ ಜನನ ದಿನ ಕತ್ತಲೆಯು ಕೂಡ ವಿಚಿತ್ರವಾಗಿ ಕಾಣಿಸುತ್ತೆ. ಇನ್ನು ಶಿಶುವಿನ ಭೀಕರ ಅಳಲು ದುರ್ಯೋಧನ ಜನಿಸಿದ ಕ್ಷಣದಲ್ಲೇ ಮಾನವನ ಅಳಲು ಅಲ್ಲ, ಇತ್ತ ರಾಕ್ಷಸನ ಗರ್ಜನೆಯಂತೆ ಅದು ಕೇಳಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಅಂದರೆ ಮಕ್ಕಳು ಹುಟ್ಟಿದಾಗ ಯಾವ ರೀತಿ ಅಳ್ತಾರಲ್ಲ, ಆ ರೀತಿ ದುರ್ಯೋಧನನ ಅಳುವು ಆಗಿರಲಿಲ್ಲ. ಅದು ಒಬ್ಬ ರಾಕ್ಷಸನ ಅಳುವಿನ ಸಂಕೇತವಾಗಿ ಕಾಣ್ತಾ ಇತ್ತು. ಇತ್ತ ವಿದೂರನ ಎಚ್ಚರಿಕೆ. ಇದನ್ನು ಕಂಡ ವಿದೂರನು ಧೃತರಾಷ್ಟ್ರನಿಗೆ ಎಚ್ಚರಿಕೆಯನ್ನು ನೀಡ್ತಾನೆ. ಈ ಮಗುವು ಕುರುವಂಶದ ನಾಶಕ್ಕೆ ತರಲಿದೆ, ಇದನ್ನು ತ್ಯಜಿಸಿದರೆ ವಂಶ ಉಳಿಯುತ್ತಂತ ಎಲ್ಲ ಸಲಹೆಗಳನ್ನು ಕೊಡ್ತಾರೆ. ವಿದುರರಿಗೆ ಈ ಒಂದು ಮಗುವಿನ ಜನನದ ಬಗ್ಗೆ ಸಂಕ್ಷಿಪ್ತವಾದಂತಹ ಒಂದು ಭವಿಷ್ಯ ತಿಳಿದ್ರಿಂದ ಎಲ್ಲ ಮಾಹಿತಿಯನ್ನು ಹೇಳಿದ್ರೂ ಕೂಡ ಧೃತರಾಷ್ಟ್ರನ ತೀರ್ಮಾನ ಪಿತೃಪ್ರೇಮದಿಂದ ವಿದುರನ ಮಾತುಗಳು ಅಲ್ಲಿ ಕೇಳಲಿಲ್ಲ. ಅದೇ ಕ್ಷಣದಿಂದ ಕುರುವಂಶದ ವಿನಾಶದ ಬೀಜ ಬಿತ್ತಿತ್ತು. ದುರ್ಯೋಧನನ ಸ್ವಭಾವ ಮೂಲ ದುರ್ಯೋಧನನ ಜೀವನ ಪೂರ್ತಿ ಅಹಂಕಾರ, ಅಸೂಯೆ, ಕ್ರೋಧ, ಅಧಿಕಾರದ ಹಪಾಪಿ ಎಲ್ಲವೂ ಕೂಡ ದುರ್ಯೋಧನನ ಜೀವನದಲ್ಲಿ ಹುಟ್ಟಿಕೊಂಡವು.
ಇತ್ತ ನರಿಗಳು ಜೋರಾಗಿ ಕೂಗುವ ಶಬ್ದವೂ ಕೂಡ ಕೇಳ್ತಾ ಇತ್ತು. ಹಸುಗಳು ಕರುಗಳು ಕಳೆದುಕೊಂಡು ದಿಕ್ಕಾಪಾಲಾಗಿ ಓಡ್ತಾ ಇದ್ವು. ಇನ್ನು ಮಂಗಳ ವಾದ್ಯಗಳು ಅಮಂಗಳ ಧ್ವನಿಯನ್ನ ಮಾಡುವಂತಹ ಸಂಕೇತಗಳು ಅಲ್ಲಿ ಕೇಳ್ತಾ ಇತ್ತು. ಕತ್ತೆಗಳು ಜೋರಾಗಿ ಒದರುತ್ತಾ ಇರುವಂತಹ ಶಬ್ದವೂ ಕೂಡ ಆ ದಿನ ಭಾಸವಾಗ್ತಾ ಇತ್ತು. ಇತ್ತ ವ್ಯಾಸರು ಧೃತರಾಷ್ಟ್ರನಿಗೆ ಹೇಳ್ತಾರೆ, ನಿನ್ನ ಈ ಮಗನನ್ನ ಕುಲನಾಶವನ್ನ ಮಾಡ್ತಾನೆ, ಇದನ್ನ ತ್ಯಜಿಸುವಂತ ಹೇಳಿದ್ರು ಕೂಡ ಧೃತರಾಷ್ಟ್ರ ಅವರ ಮಾತನ್ನು ಕೂಡ ಕೇಳೋದಿಲ್ಲ. ಸ್ನೇಹಿತರೆ, ಒಂದು ಮಾತ್ರ ಸ್ಪಷ್ಟವಾಗಿ ಇಲ್ಲಿ ನಮಗೆ ತಿಳಿಯುತ್ತೆ. ಅದೇನೇ ಆಗಿರಲಿ, ದುರ್ಯೋಧನನ ಜನನವನ್ನು ನಾವು ನೋಡಿದಾಗ ಮಹಾಭಾರತದಲ್ಲಿ ಯುದ್ಧ ಕುರುಕ್ಷೇತ್ರದಲ್ಲಿ ಆರಂಭವಾಗಲಿಲ್ಲ. ಗಾಂಧಾರಿಯ ಹೊಟ್ಟೆಯಿಂದ ಮಾಂಸದ ಪಿಂಡವಾಗಿ ಹೊರಬಂದ ದುರ್ಯೋಧನ ಹುಟ್ಟಿದ ನಂತರವೇ ಆ ಒಂದು ಯುದ್ಧದ ಕಹಳೆ ಊದಿತ್ತು. ಇನ್ನು ವಿದುರನು ಎಚ್ಚರಿಕೆ ನೀಡಿದರೂ ಕೂಡ ಧರ್ಮ ಮೌನವಾಗಿ ನಿಂತಿತ್ತು. ಆದರೆ ತಂದೆಯ ಅಂಧಪ್ರೀತಿ ಸತ್ಯವನ್ನ ಮುಚ್ಚಿ ಹಾಕಿತ್ತು. ದುರ್ಯೋಧನನು ಹುಟ್ಟಿನಿಂದಲೇ ದುಷ್ಟನಾಗಿರಲಿಲ್ಲ. ಆದರೆ ಅವನ ಜನನ ಅಪಶಕುನಗಳು ಹಾಗೂ ಬೆಳೆಯುವಿಕೆಯ ತಪ್ಪುಗಳು ಅವನ ಅಹಂಕಾರವನ್ನು ಪೋಷಿಸಿದವರ ಹಾಗೂ ಅವನ ಅಧರ್ಮದ ಹಾದಿಯಲ್ಲಿ ನಡೆಸಿದವರು ಈ ಎಲ್ಲರೂ ಕಾರಣರಾಗ್ತಾರೆ. ಇಲ್ಲಿಗೆ ಮಹಾಭಾರತದ ನಮಗೆ ತಿಳಿಸುವುದು ಮಾಹಿತಿ ಕೂಡ, ಸಂದೇಶ ಕೂಡ ಒಂದು. ಅಧರ್ಮವನ್ನು ಪ್ರೀತಿಯಿಂದ ಬೆಳೆಸಿದ್ರೂ ಅದು ಕೊನೆಗೆ ವಿನಾಶವನ್ನೇ ತರುತ್ತೆ. ದುರ್ಯೋಧನನ ಜನನ ಒಂದು ಮಗುವಿಗೆ ಹುಟ್ಟು ಅಲ್ಲ, ಅದು ಶಾಂತಿಯ ಅಂತ್ಯ ಮತ್ತು ಯುದ್ಧದ ಆರಂಭ. ಹಸ್ತಿನಾಪುರ ಒಂದು ಮಗು ಹುಟ್ಟಿದೆ ಅಂತ ಖುಷಿ ಪಡಬೇಕು ಅಥವಾ ಮಾನವೀಯತೆ ಸೋತಿದೆ ಅಂತ ನಿರಾಶೆ ಪಡಬೇಕು ಅಂತ ಗೊತ್ತಾಗೋದಿಲ್ಲ. ಈ ಒಂದು ವಿಡಿಯೋದಲ್ಲಿ ದುರ್ಯೋಧನನ ಜನನ ಹಾಗೂ ದುರ್ಯೋಧನನ ಜನನದ ಸಮಯದಲ್ಲಿ ಆದಂತಹ ಕೆಲವೊಂದು ಅಪಶಕುನಗಳ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನು ಈ ಒಂದೇ ವಿಡಿಯೋದಲ್ಲಿ ನೀಡಿದ್ದೀನಿ ಅಂತ ನಾನು ಭಾವಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.